ನಾವು ನೆಲಮಂಗ್ಲದಿಂದ ಬಂದಿರೋದು, ಕಿಚ್ಚನ ಹುಡುಗರು ನೆಲಮಂಗ್ಲದಿಂದ. ಅಭಿನಯ ಚಕ್ರವರ್ತಿ ಬಾದ್ಶಾ kiccha sudeep ಅಣ್ಣನವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. ಅವರ ಅಭಿಮಾನಿ ಬಳಗದಿಂದ ಆಗಲಿ, ನಮ್ಮ ನೆಲಮಂಗಲ ವತಿಯಿಂದ ಆಗಲಿ ಹಾಗೂ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಕನ್ನಡಿಗರಿಂದನೂ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ನಾವು ಅವರಿಗೆ ಮುಂದಿನ ಎಲ್ಲ ಒಂದು ಪ್ರಾಜೆಕ್ಟ್ಸ್ಗೂ ಆಲ್ the best ಅಂತ ಹೇಳ್ತಾ ಅವರು ಹುಟ್ಟಿದ ಹಬ್ಬಕ್ಕೆ ನಾವು ಹಾರೈಸ್ತಾ ಇದ್ದೀವಿ ಸರ್. ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ.
kiccha sudeep ಸರ್ ಅವರು ಹುಟ್ಟುಹಬ್ಬದ ಶುಭಾಶಯಗಳು. ನಾವು ಆನೇಕಲ್ಲಿಂದ ಬಂದಿವಿ. ಬೆಳಗ್ಗೆ 5 ಗಂಟೆಗೆ ಬಂದಿತ್ತು. ಆ ಸಾರ್ ನೋಡಿ, ದೇವ್ರು ನೋಡೋದಷ್ಟು ಖುಷಿ ಆಗೋಯ್ತು ನನಗೆ. ಲಾಸ್ಟ್ ಟೈಮ್ ಮನೆ ಹತ್ರ ನೋಡಿದ್ವಿ, ನೈಟ್ ಎಲ್ಲ ಅಲ್ಲೇ ಹೋಗಿ ಆಚರಣೆ ಮಾಡಿದ್ವಿ. ಎಲ್ಲ ಅಭಿಮಾನಿಗಳಿಗೋಸ್ಕರ ಆನೇಕಲ್ ವತಿಯಿಂದ ನಾನು ಎಲ್ಲರಿಗೂ kiccha sudeep ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸೋಕೆ ಇಷ್ಟಪಡ್ತೀನಿ. ಮ್ಯಾಕ್ಸ್ ಚಿತ್ರ ಎಲ್ಲರೂ ಪ್ರತಿಯೊಬ್ಬರು ಮನೆ ಮನೆಯಿಂದನೂ ಎಲ್ಲರೂ ಬಂದು ನೋಡ್ಬೇಕು ಅನ್ನೋದೇ ನನ್ನ ಆಸೆ. Thank you sir. Kiccha Sudeep sir ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಇದ್ದೇನೆ. ನಾನು ಹ್ಯಾಪಿ ಬರ್ಡೇ ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ ಸುದೀಪ್ ಅವ್ರಿಗೆ. ಯಾಕಂದ್ರೆ ಮಾರ್ನಿಂಗ್ ನಿನ್ನೆ ನೈಟೇ ನಾ ಜಾಗ ಬಿಟ್ಟಿದ್ದು. ಮಾರ್ನಿಂಗ್ ಅಂದರೆ ಆಲ್ಮೋಸ್ಟ್ 7 ಗಂಟೆ ಬಂದಿದ್ದೀನಿ. ಇಲ್ಲಿ ಬರೋಕ್ಕೆ ಆಲ್ಮೋಸ್ಟ್ 10 ಗಂಟೆ ಟೈಮ್ ಆಯಿತು. Happy birthday boss.
Happy birthday boss.